Hi friends, welcome back to Kalavathi Kumar's kitchen. ಇವತ್ತು ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಶಾವಿಗೆ ಯೂಸ್ ಮಾಡಿಕೊಂಡು ಒಂದು ನಾನು ಸಿಹಿ ಶಾವಿಗೆ ಬಾತ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ನಾನು ರೋಸ್ಟೆಡ್ ತೊಗೊಂಡಿಲ್ಲ, ಅನ್ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಶಾವಿಗೆ ಬಾತ್ ಎಲ್ಲ ಮಾಡ್ತೀರಲ್ಲ, ಆ ಶಾವಿಗೆ ತೊಗೊಂಡಿದ್ದೀನಿ MTRದು. ನಾನು ನೀವು ರೋಸ್ಟೆಡ್ ತೊಗೊಂಡ್ರೆ ತುಂಬ ಹೊತ್ತು ನಾವೇನು ರೋಸ್ಟೆಡ್ ಏನು ಮಾಡೋದು ಬೇಡ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ಸಾಕು. ಇದು ನಾನು ಅನ್ರೋಸ್ಟೆಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಸ್ವಲ್ಪ ಕೆಂಪಾರ ಹುರ್ಕೊಬೇಕಾಗುತ್ತೆ. 1 ಕಪ್ ಆಗಷ್ಟು ನಾನು MTR ಶಾವಿಗೆ ತೊಗೊಂಡಿದ್ದೀನಿ. ಒಂದು 4 ಬಾದಾಮಿ ಉದ್ದಕ್ಕೆ ಸೀಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಬೇಕಾಗುತ್ತೆ. ಮತ್ತು 1 ಕಪ್ಪಿಗೆ ನಾನು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ, ಒಂದು 6-7 ಗೋಡಂಬಿ ತೊಗೊಂಡಿದ್ದೀನಿ. ಮತ್ತು ತುಪ್ಪ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಬೇಕಾಗುತ್ತೆ. ಸಿಂಪಲಾಗಿ ಪಟಾಪಟ್ನ ಯಾರು ಮನೇಲಿ ಗೆಸ್ಟ್ ಬಂದು ಅಂದ್ರೆ ನೀವು ಈ ಥರ ಪಟಾಪಟ್ ಮಾಡ್ಬೋದು. ಮತ್ತು ದೇವರ ನೈವೇದ್ಯಕ್ಕೂ ಆರಾಮಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನು ಅಥವಾ ಒಂದು ಕಡಾಯಿ ಯಾವುದನ್ನ ಇಟ್ಕೊಳ್ಳಿ. ಅದ್ರಿಗೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ನಾನು ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ಮೊದಲಿಗೆ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ದ್ರಾಕ್ಷಿ ಗೋಡಂಬಿನ ನಾವು ಫ್ರೈ ಮಾಡ್ಕೊಂಡು ಬೇಕಾಗುತ್ತೆ. ಏನಾದ್ರು ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ದಿಢೀರಾಗಿ ಪಟಾಪಟ್ ನಾವು ಮಾಡ್ಕೊಬೋದು. ತುಪ್ಪ ಕಾದಿದೆ, ಈಗ ನಾನು ಬಾದಾಮಿ ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆ ನಾನು ಗೋಡಂಬಿನೂ ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆ ನಾನು ಸ್ವಲ್ಪ ದ್ರಾಕ್ಷಿ ತುಪ್ಪದಲ್ಲಿ ಎಲ್ಲ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೈ ಮಾಡಿ ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಸ್ವಲ್ಪ ಕೆಂಪಾರ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಇಷ್ಟ ಆದರೆ ಸಾಕು, ನಾವು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಬಿಡೋಣ. ತುಂಬ ಫ್ರೈ ಆದರೂ ಸ್ವಲ್ಪ ಕಪ್ ಕಪ್ಪಾಗ್ಬಿಡುತ್ತೆ, ಬ್ಲ್ಯಾಕಿಶ್ ಆಗಿಬಿಡ್ತದೆ. ಫ್ರೆಂಡ್ಸ್, ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಇದೇ ತುಪ್ಪಕ್ಕೆ ನಾವು ಶಾವಿಗೆನ ಸ್ವಲ್ಪ ರೋಸ್ಟೆಡ್ ಚೆನ್ನಾಗಿ ನಾವು ಹುರ್ಕೊಬೇಕಾಗತ್ತೆ. ರೋಸ್ಟೆಡು ಸಿಗ್ತದೆ, ನೀವು ಬೇಕಾದ್ರೆ ಅದನ್ನು ನೀವು ತೊಗೊಬೋದು, ಏನು ತೊಂದರೆ ಇಲ್ಲ. ತುಪ್ಪದಲ್ಲಿ ಚೆನ್ನಾಗಿ ಸ್ವಲ್ಪ ಕೆಂಪಗೆ ನಾವು ಶಾವಿಗೆನ ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ತುಪ್ಪ ನೋಡಿ, ತುಪ್ಪದಲ್ಲೇ ನೋಡಿ ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕಾಗತ್ತೆ. ನೋಡಿ, ಇಷ್ಟು ಕಲರ್ ಬಂದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಇಷ್ಟು ಹುರ್ಕೊಂಡು ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಇದು ಶಾವಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಶಾವಿಗೆಗೆ ನಾನು 1 ಕಪ್ಗೆ 2 ಕಪ್ ಆಗಷ್ಟು 1 ಕಪ್ ಹಾಲು ಮತ್ತು 1 ಕಪ್ಪು ನೀರು ಯೂಸ್ ಮಾಡ್ತಾ ಇದ್ದೀನಿ. ಟೋಟಲ್ ನೀವು ಬರೀ ನೀರಲ್ಲೂ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಇವಾಗ ನಾನು 1 ಕಪ್ಪು ಹಾಲು ಸೇರಿಸ್ತಾ ಇದ್ದೀನಿ. ಇದಕ್ಕೆ 1 ಕಪ್ಪು ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಹಾಲಿಲ್ಲ ಅಂದ್ರೂ ನೀರು ಹಾಕ್ಕೊಂಡು ನೀವು ಮಾಡ್ಕೊಬೋದು. ಯಾವುದೇ ಮೆಜರ್ಮೆಂಟ್ ತೊಗೊಂಡು 2 ಕಪ್ ಆಗೋಷ್ಟು ತೊಗೊಬೇಕಾಗತ್ತೆ. ಸ್ವಲ್ಪ ಇದನ್ನು ನಾವು ಕುದಿಯೋಕ್ಕೆ ಬಿಟ್ಬಿಡೋಣ. ಕೇಸರಿ ಇದೆ, ನೀವು ಕೇಸರಿನೂ ಆ್ಯಡ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಹಾಲು ಮತ್ತು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೀವು ದೇವರ ನೈವೇದ್ಯಕ್ಕೆಲ್ಲ ಈ ಥರನೂ ಮಾಡಿ ನೀವು ಸಜ್ಜಿ ಶಾವಿಗೆ ಸಿಹಿ ಸಜ್ಜಿಗೆನೂ ಮಾಡಿ ಇಡ್ಬೋದು. ಇವಾಗ ಇದಕ್ಕೆ ಕುದೀತಾ ಇರೋ ಇದಕ್ಕೆ ನಾವು ಹಾಲಿಗೆ ಶಾವಿಗೆ ನಾವು ಫ್ರೈ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಹಾಲೆಲ್ಲ ಶಾವಿಗೆ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಹಾಲಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತಟ್ಟೆ ಮುಚ್ಚಿದ್ದೀನಿ ನೋಡಿ. ಫುಲ್ಲು ನಮಗೆ ಡ್ರೈ ಬರಬೇಕು, ಉಪ್ಪಿಟ್ಟು ಥರ ಬರಬೇಕು ನಮಗೆ. ಹಾಲು ಸ್ವಲ್ಪ ಇರಬಾರ್ದು, ನೀಟಾಗಿ ನಾವು ಬೇಯಿಸ್ಕೊಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯೋಕ್ಕೆ ಇಟ್ಬಿಡೋಣ ಒಂದೆರಡು ನಿಮಿಷ ಅಷ್ಟೇ. ನೋಡಿ ಫ್ರೆಂಡ್ಸ್, ಒಂದೆರಡು ನಿಮಿಷ ಆಗಿದೆ ನೋಡಿ. ನೀಟಾಗಿ ಹಾಲೆಲ್ಲ ನೀಟಾಗಿ ಅಬ್ಸರ್ವ್ ಆಗಿದೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊತೀನಿ. ಸಕ್ಕರೆ ಅರ್ಧ ಕಪ್ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಮೆಲ್ಟ್ ಆಗಬೇಕಾಗತ್ತೆ, ಕರೆಕ್ಟಾಗಿರುತ್ತೆ. 1 ಕಪ್ಗೆ 2 ಕಪ್ ನೀರು ಅಥವಾ ಹಾಲು, ಬರೀ ಹಾಲಲ್ಲೂ ನೀವು ಮಾಡ್ಕೊಬೋದು, ತೊಂದರೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು 1 ನಿಮಿಷ ಸ್ವಲ್ಪ ಸಕ್ಕರೆ ಕರಗೋದಕ್ಕೆ ಬಿಡೋಣ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದೇವ್ರ ಪ್ರಸಾದಕ್ಕೆ ದಿಢೀರಾಗಿ ಸ್ವೀಟ್ ಏನನ್ನ ಮಾಡಬೇಕು ಅಂದಾಗ, ಯಾರನ್ನ ಗೆಸ್ಟ್ ಬಂದಾಗ ದಿಢೀರಾಗಿ ನಾವು ಸಿಂಪಲ್ಲಾಗಿರೋ ಒಂದು ಸಿಹಿ ಶಾವಿಗೆ ಸಜ್ಜಿಗೆ ಅಥವಾ ಸಿಹಿ ಶಾವಿಗೆ ಬಾತು ಮಾಡ್ಬೋದು ನೋಡಿ. ಸೂಪರಾಗಿರುತ್ತೆ. ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟ್ ಆಯಿತು. ಸ್ವಲ್ಪ ಗಟ್ಟಿ ಆಗಬೇಕು. ನೀಟಾಗಿ ಮೆಲ್ಟ್ ಆಗಿದೆ ನೋಡಿ. ಆರಿದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ ನಮಗೆ. ಈ ಟೈಮಲ್ಲಿ ನಾವು ಡ್ರೈ ಫ್ರೂಟ್ಸ್ ಹಾಕೋಣ. ಫ್ರೈ ಮಾಡಿರೋ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಇದು ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಹಾಕೊಬೋದು, ತೊಂದರೆ ಇಲ್ಲ. ಮತ್ತು ಏಲಕ್ಕಿ ಪೌಡರು ಮತ್ತು ಸ್ವಲ್ಪ ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆರಿದ್ಮೇಲೆ ನಮಗಿನ್ನೂ ಗಟ್ಟಿ ಬರುತ್ತೆ. ಪರ್ಫೆಕ್ಟಾಗಿ ಬೆಂದಿರುತ್ತೆ ನೋಡಿ, ಶಾವಿಗೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಇವಾಗ ನಾವು ಸ್ಟವ್ ಆಫ್ ಮಾಡಿಬಿಡೋಣ.
ಒಂದು 5-6 ನಿಮಿಷದಲ್ಲಿ ನಾವು ಪಟಾಪಟನ ಮಾಡ್ಕೊಬೋದು. ಆಗಿದೆ. ಈಗ ತುಪ್ಪ ಇನ್ನೂ ಬೇಕಂದರೆ ನೀವು ಇನ್ನೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಸ್ಟವ್ ಆಫ್ ಮಾಡಿಬಿಡ್ತೀನಿ ನಾನು, ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ, ಗಟ್ಟಿನೂ ಆಗಿದೆ. ಇನ್ನು ಸ್ವಲ್ಪ ಬಿಸಿ ಇದೆ ನೋಡಿ, ಪರ್ಫೆಕ್ಟಾಗಿ ಕರೆಕ್ಟಾಗಿದೆ. ಸಿಂಪಲಾಗಿ ಈಸಿಯಾಗಿರೋ ಒಂದು ಶಾವಿಗೆ ಸಜ್ಜಿಗೆ ಅಥವಾ ಸಿಹಿ ಶಾವಿಗೆ ಬಾತು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.